ಇದು ನೇರವಾಗಿ ರೈತ ರೈತರ ಜನಸಾಮಾನ್ಯರಿಗೆ ಮತ್ತು ರಾಜ್ಯದ ಮೇಲೆ ಹೊರೆ ಆಗಲ್ವಾ ಸರ್?
ಅದು ಕೇಂದ್ರ ಸರ್ಕಾರಕ್ಕೆ ಹೇಳ್ಬೇಕಾ ಬೇಡ ಇವರು? ಹಾಂ, ಬಿ ಜೆ ಪಿಯವರು ಕೇಂದ್ರ ಸರ್ಕಾರಕ್ಕೆ ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇದ್ದದನ್ನ ಮೂವತ್ತೆರಡು ರೂಪಾಯಿ ಮೂವತ್ತೈದು ಪೈಸೆ ಮಾಡಿದ್ರಲ್ಲ ಎಕ್ಸೈಸ್ ಡ್ಯೂಟಿನ ಬಿ ಜೆ ಪಿ ಮೇಲೆ, ಅದು ಹೇಳ್ಬೇಕಾ ಬೇಡ? ಹಾಂ,
ಸರ್,
ಹೇಳ್ಬೇಕು ಬೇಡೇನಪ್ಪ? ಮೂರು ರೂಪಾಯಿ ಐವತ್ತಾರು ಪೈಸೆ ಇದ್ದದನ್ನ ಮೂವತ್ತೊಂದು ರೂಪಾಯಿ ಎಂಬತ್ಮೂರು ಪೈಸೆ ಮಾಡಿದ್ರಲ್ಲ, ಆಗ ಹೇಳ್ಬೇಕಾ ಬೇಡ?
Sir sir
ನಾನ್ನೂರ ಹದಿನಾಲ್ಕು ರೂಪಾಯಿ ನಾನ್ನೂರ ಹತ್ತು ರೂಪಾಯಿ ಇದ್ದದನ್ನ ಗ್ಯಾಸ್ ಗ್ಯಾಸ್ ಬೆಲೆನ ಎಂಟುನೂರ ಐದು ರೂಪಾಯಿ ಮಾಡಿದ್ರಲ್ಲ ಈಗ. ಆಗ ಆಗ ಹೊರೆಯಾಗ್ಲಿಲ್ವ ಬಡವರಿಗೆ? ಆಗ ಹೊರೆಯಾಗ್ಲಿಲ್ವ ಬಡವರಿಗೆ?
ಸರ್, ನೀವು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡಿದಿರಿ. ಪೆಟ್ರೋಲ್ ಬೆಲೆ ಇರ್ಬೋದು, ಗ್ಯಾಸ್ ಬೆಲೆ ಇರ್ಬೋದು, ಏರಿಕೆ ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದಿರಾ. ಈಗ ನೀವು
ನರೇಂದ್ರ ಮೋದಿಯವರು ಕೂಡ ಹೋರಾಟ ಮಾಡಿನೇ ಅಧಿಕಾರಕ್ಕೆ ಬಂದದ್ದು.
ಅಲ್ಲ, ಅವರು ಅಲ್ಲ ಅವರು ಹಂಗೆ ಮಾಡ್ತಾರೆ, ಬರ್ತಾರೆ, ನೀವು ಅದೇ ಮಾಡ್ದಂಗಲ್ವಾ ಸರ್?
ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ನಾನು ಬೆಲೆ ಇಳಿಸ್ತೀನಿ, ಅಚ್ಛೇ ದಿನ ಆಯೇಗಾ. ನಾನು ಯಾರು ಹೇಳಿದವರು ಅದನ್ನು? ಹಾಂ, ನಾನು ಹೇಳಿದ್ನಂಗೆ?
ನೀವು ಹೇಳಿದ್ರಿ ಸರ್.
ನಾನು ಆ ಥರ ಹೇಳಿದ್ದಿಲ್ಲ.
ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನೀವು ಮಾತಾಡಿದ್ರಿ ಸರ್.
ಒಬ್ಬರು ಒಬ್ಬರು ಕೇಳಿ, ಇವನು ಕೇಳ್ತಾವನೆ, ಇವನು ನಿಂದು ಮುಗಿದ್ಮೇಲೆ.
ಎಲೆಕ್ಷನ್ ಕ್ಯಾಂಪೇನ್ ನೀವು ಮಾತಾಡಿದ್ರಿ ಸರ್. ಎಲೆಕ್ಷನ್ ಕ್ಯಾಂಪೇನ್ ನೀವು ಮಾತಾಡಿದ್ದೀರಾ. ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನೀವು ಮಾತಾಡಿದ್ರೆ ಈ ವಿಷಯ ಪ್ರಸ್ತಾಪ ಮಾಡಿದ್ರಿ.
ಎಲೆಕ್ಷನ್ನಲ್ಲಿ ನಾವು ತೆರಿಗೆನೇ ಹಾಕಲ್ಲ ಅಂತ ಹೇಳಿಲ್ಲ.
ಒಂದು ಲಿಮಿಟೇಷನಲ್ಲಿ ಮಾಡಿದ್ದೀವಿ ಅಂತ. ಲಿಮಿಟೇಷನ್.
ಪೆಟ್ರೋಲ್ ಡೀಸೆಲ್ ಬೆಲೆ ಮೇಲೆ ತೆರಿಗೆ ಹಾಕಲ್ಲ ಅಂತ ಹೇಳಿಲ್ಲ. ಹೇಳಿದ್ನಾ? ಒಂದು ತೋರ್ಸಪ್ಪ, ಎಲ್ಲರೂ ಹೇಳಿದ್ದೀರಿ.
ಬೆಲೆ ಕಡಿಮೆ
ಆಯ್ತು, ನಿಂದು ಮುಂದಿಂದು ಮುಗೀತು. ಬೇರೆ ಬೇರೆಯವರು.
ಸರ್ ಬಟ್ ನಿಮ್ಮ ಎಮ್ ಎಲ್ ಎಗಳು ಸರ್ ಬಟ್ ನಿಮ್ಮ ಎಮ್ ಎಲ್ ಎಗಳು
ಸರ್, ಇವಾಗ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕಡಿಮೆ ಸೀಟು ಬಂದಿದೆ, ಹೀಗಾಗಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ನಿಮ್ದೇ ಶಾಸಕರು ಸಚಿವರು ಹೇಳಿದ್ರು.
ಏ ತಾಡಿ ಇವರು. ಯಾರು?
ನಿಮ್ದೇ ಶಾಸಕರು ಸಚಿವರ ಸರ್ ಹಿಂದೆ
ಯಾರ್ರೀ? ಒಬ್ಬರು ಮಾತಾಡ್ಬೇಕು, ಸುಮ್ಮನೆ ಎಲ್ಲರೂ ಮಾತಾಡ್ಬೇಕು. ಈಗ ಕೇಳಪ್ಪ, ಇಲ್ಲಿ ಕೇಳ ಎಲ್ರಿ, ಕೇಳ್ರಿ ಸ್ವಲ್ಪ.
ಸರ್, ನಿಮ್ದೇ ಶಾಸಕರು ಹೇಳಿದ್ರು.
ನಾವು ಆಯಿತು, ಕೇಳಾಯ್ತಲ್ಲ ನಿನ್ನ ಪ್ರಶ್ನೆ ಕಂಪ್ಲೀಟ್ ಆಗಲಿಲ್ಲ, ಹೇಳಪ್ಪ.
ಕಂಪ್ಲೀಟ್ ಆಗಿಲ್ಲ ಸರ್, ಇಲ್ಲ, ಕಂಪ್ಲೀಟ್ ಆಗ್ಲಿಲ್ಲ ಸರ್. ನಿಮ್ದೇ ಶಾಸಕರು ಹೇಳಿದ್ರು, ಆ ಇದರಿಂದ ಏನಾದ್ರು ಗ್ಯಾರಂಟಿ ನಿಲ್ಸಿದ್ರೆ ಜನ ದಂಗೆ ಏಳ್ತಾರಂತ, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿದಾರಂತ ಬಿಜೆಪಿ ಅವ್ರ ಆರೋಪ ಸರ್.
ಅದನ್ನೇ ಹೇಳಿದ್ದು, first of all B J ಪಿಯವರಿಗೆ ಯಾವುದೇ ನೈತಿಕತೆ ಇಲ್ಲ, ನಂಬರ್ ಒನ್. ಕರ್ನಾಟಕದ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ನಂಬರ್ ಟು. ಬಡವ್ರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ಯಾವುದೇ ಅವರಿಗೆ ಕಾಳಜಿ ಇಲ್ಲ. ಐದು ವರ್ಷ ನರೇಂದ್ರ ಮೋದಿಯವರು ಯದ್ವಾ ತದ್ವಾ ಬೆಲೆ ಏರಿಸಿದ್ರು ಕೂಡ ಅದನ್ನು ಕಡಿಮೆ ಮಾಡಿ ಅಂತ ಹೇಳ್ತಕ್ಕಂಥದ್ದು ಮಾಡಲಿಲ್ಲ. ರಾಜ್ಯ ಸರ್ಕಾರಕ್ಕೆ.